ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 34. ಅತ್ತೆ, ಮಕ್ಕಳಿಗೆ ಮತ್ತು ನನಗೆ ಕೆಲವು ವಸ್ತುಗಳನ್ನು ತೆಗೆದುಕೊಳ್ಳುವುದಿತ್ತು. ನಾನು ಹೋಗಿ ಏನೇನು ಬೇಕು ಎಲ್ಲವನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿ ತನ್ನ ಗಂಡ ಎದುರಿಗೆ ಕುಳಿತಿದ್ದರೂ ಅವನ ಕಡೆ ನೋಡದೆ ಅತ್ತೆಯ ಬಳಿ ಹೇಳುತ್ತಿದ್ದಳು. ಅವಳ ಮಾತು ಕೇಳಿದ ಮಿಥುನ್ ಕೇಳಿಸಲಿಲ್ಲವೇನೋ ಎನ್ನುವ ಹಾಗೆ ಕುಳಿತು. ಎಲ್ಲರೂ ಗಂಡ ಹೆಂಡತಿ ಹೊರ ಹೋಗಲು ಇಷ್ಟಪಟ್ಟರೆ ಇವಳು ಗಂಡ ಎದುರಿಗಿದ್ದರೂ ನನ್ನ ಒಪ್ಪಿಗೆ ಕೇಳುತ್ತಿದ್ದಾಳೆ. ತಾಯಿ ಇವರಿಬ್ಬರೂ ಹೊಂದಿಕೊಂಡು ಬಾಳುವುದು ಯಾವಾಗ, ಸಲಿಗೆಯಿಂದ ಮಾತನಾಡುವುದು ಯಾವಾಗ ಎಂದು ಕಾಣದ ದೇವಿಯನ್ನು ನೆನೆಯುತ್ತಾ ಹಣೆ ಬಡಿದುಕೊಂಡರು. ಸುಗುಣ ಅವರು ತನ್ನ ಮಗ ಸೊಸೆಯನ್ನು ಇಷ್ಟು ದಿನದಲ್ಲಿ ನೋಡಿ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡವರು. ಮಕ್ಕಳ ವಿಷಯವನ್ನು ಬಿಟ್ಟರೆ ಇನ್ಯಾವ ವಿಷಯದಲ್ಲೂ ಹೊಂದಿಕೊಳ್ಳುವುದಿಲ್ಲ. ಕೆಲವೊಂದು ಸನ್ನಿವೇಶದಲ್ಲಿ ಚೆನ್ನಾಗಿ ಮಾತನಾಡಿದರೆ ಕೆಲವೊಮ್ಮೆ ಇಬ್ಬರೂ ಮೌನಿಗಳಾಗಿರುತ್ತಾರೆ ಎಂದು ಯೋಚನೆಯಲ್ಲಿದ್ದರು ಸುಗುಣ ಅವರು. ಅವಳ ಮಾತನ್ನು ಕೇಳಿದವರು, ಸ್ಪಂದನ ಒಬ್ಬಳೇ ಹೋಗುವುದು ಬೇಡ ಎಂದರೆ ನೀವು ಬರ್ತೀರಾ ಅತ್ತೆ ಎಂದು ತಕ್ಷಣಕ್ಕೆ ಖುಷಿಯಾಗಿ ಕೇಳಿದಳು. ಪಾಪ ಹುಡುಗಿಗೆ ಅತ್ತೆ ಯಾವ ವಿಷಯಕ್ಕೆ ಬರುತ್ತಿದ್ದಾರೆ ಎಂದು ತಿಳಿದಿಲ್ಲ. ಅವಳ ಮಾತು ಕೇಳಿದ ಮಿಥುನ್ ತಟ್ಟನೆ ಅವಳ ಮುಖವನ್ನು ನೋಡಿದರೆ ಮುಖ ಖುಷಿಯಲ್ಲಿ ತುಂಬಿತ್ತು. ನನಗೆ ಮಂಡಿ ನೋವು ಆಗಲ್ಲ ಸ್ಪಂದನ, ನಾನು ಮಕ್ಕಳನ್ನು ನೋಡಿಕೊಳ್ಳುತ್ತೇನೆ, ನೀನು ಮಿಥುನನ ಜೊತೆ ಹೋಗಿ ಬಾ ಎಂದರೆ ಇಷ್ಟರವರೆಗೆ ಖುಷಿಯಿಂದ ಅರಳಿದ ಮುಖ ಅತ್ತೆಯ ಮಾತಿಗೆ ಬಾಡಿತು. ಅಮ್ಮ, ನನಗೆ ಕೆಲಸ ಇದೆ, ನಾನು ಹೋಗೋಕ್ಕಾಗಲ್ಲ, ನಾನು ಕಾರ್ಡ್ ಕೊಡ್ತೀನಿ, ಸೀನಾ ಕರ್ಕೊಂಡು ಹೋಗೋಕೇಳಿ ಎಂದು ಅಲ್ಲಿಂದ ಎದ್ದು ಹೊರಡುವವನನ್ನು ಮತ್ತೆ ತಡೆದರು ಸುಗುಣ ಅವರು. ನಿಂತ್ಕೋ ಮಿಥುನ್, ಮದುವೆಯಾದಾಗಿನಿಂದ ಆ ಮಗುವನ್ನು ಎಲ್ಲಿಗಾದರೂ ಕರ್ಕೊಂಡೋಗಿದ್ದೀಯಾ? ಇಲ್ಲ ಏನಾದರೂ ಕೊಡಿಸಿದ್ದೀಯಾ? ಇವತ್ತು ಅವಳು ಹೊರಗೆ ಹೋಗಬೇಕು ಅಂದಿದ್ದಾಳೆ, ಸುಮ್ಮನೆ ಕರ್ಕೊಂಡೋಗಿ ಬಾ ಎಂದರು. ಸುಗುಣ ಅವರ ಜೋರು ನುಡಿಗೆ ಮಿಥುನನು ಮರು ಮಾತನಾಡದೆ ಸರಿ ಹೋಗ್ತೀನಿ ಅಮ್ಮ, ನೀನು ಕೋಪ ಮಾಡ್ಕೋಬೇಡ ಎಂದವನು ಮಡದಿಯೆಡೆಗೆ ತಿರುಗಿ ಬೇಗ ರೆಡಿಯಾಗು ಎಂದು ಹೇಳಿ ಹೊರಟನು. ಮಗನ ಮಾತು ಕೇಳಿದ ಸುಗುಣ ಅವರಿಗೆ ಸಂತೋಷವಾಗಿತ್ತು. ಮೆಂತ್ಯೆ ಬಣ್ಣದ ಸೀರೆಗೆ ಚಿನ್ನದ ಬಣ್ಣದ ಅಂಚಿರುವ ಚಂದದ ಅಲಂಕಾರಿಕ ಸೀರೆಯನ್ನು ಉಟ್ಟು ಸುಂದರವಾಗಿ ತಯಾರಾಗಿ ಕಾರಿನ ಬಳಿ ಬಂದವಳನ್ನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದನು ಮಿಥುನ್. ಸ್ಪಂದನ ಸೀರೆಗಳನ್ನೇ ಉಟ್ಟರೂ ಎಲ್ಲ ದುಬಾರಿ ಬೆಲೆಯ ಸೀರೆಗಳನ್ನೇ ಉಡುತ್ತಿದ್ದಳು. ಮಿಥುನ್ ಕಾರಿನ ಬಾಗಿಲು ತೆಗೆಯುವ ಮುನ್ನವೇ ಮುಂದಿನ ಬಾಗಿಲು ತೆಗೆದು ಕುಳಿತಳು. ಪರವಾಗಿಲ್ಲ, ಬುದ್ಧಿ ಬಂದಿದೆ ಎಂದು ಮನದಲ್ಲೇ ನಕ್ಕವನು ಕಾರು ಚಾಲು ಮಾಡಿದನು. ಏನು ಮೌನವ್ರತಾನ? ತುಂಬ ದೂರ ದಾರಿ ಸವೆದರೂ ಇಬ್ಬರಲ್ಲಿಯೂ ಮಾತಿರಲಿಲ್ಲ. ಕೊನೆಗೆ ಮಿಥುನನೇ ಮೌನ ಮುರಿದು ಕೇಳಿದನು. ಇಲ್ವಲ್ಲ, ಯಾಕೆ ಹಾಗೆ ಕೇಳ್ತಿದ್ದೀರಾ ಎಂದಳು. ಮತ್ತೆ ಯಾಕೆ ಮುಖ ಗಂಟಾಕಿ ಕುಳಿತಿದ್ದೀಯಾ ಎಂದರೆ, ನಾನೇನು ಮುಖ ಗಂಟಾಕಿಲ್ಲ, ನಾನು ಸರಿಯಾಗಿಯೇ ಇದ್ದೀನಿ, ಅತ್ತೆಯ ಬಲವಂತಕ್ಕೆ ಬಂದಿರುವ ನೀವೇ ಮುಖ ಸಿಂಡರಿಸಿಕೊಂಡು ಕುಳಿತಿರುವುದು ಎಂದಳು.
ಮತ್ತೆ ಏನಾದರೂ ಬೇಕಾದರೆ ನನ್ನನ್ನು ಕೇಳುವುದು ಬಿಟ್ಟು ಸುಮ್ಮನಿರ್ತೀಯ. ಅಲ್ಲದೆ ನನ್ನನ್ನು ಒಂದು ಮಾತು ಕರೆಯಬೇಕೆಂದು ನಿನಗೆ ಅನಿಸಲಿಲ್ಲವಾ? ನಾನು ಅಷ್ಟೊಂದು ಹೊರಗಿನವನಾಗಿದ್ದೀನಾ? ನನ್ನ ಮೇಲೆ ಇನ್ನೂ ಕೋಪ ಕಡಿಮೆಯಾಗಿಲ್ಲವಾ ಎಂದು ಕಾರು ಓಡಿಸುತ್ತಿದ್ದರೂ ನೋಟ ಮಾತ್ರ ಅವಳ ಮೇಲೆ ನೆಟ್ಟು ಕೇಳಿದನು. ಆ ಮಾತಿನಲ್ಲಿದ್ದ ಅವನ ಒಲವನ್ನು ಗುರುತಿಸಿದವಳು ಮಿಥುನನ ಕೋಪಕ್ಕೆ ಕಾರಣ ಕಂಡುಕೊಂಡಿದ್ದಳು. ಏನೇ ಆದರೂ ಸಲೀಸಾಗಿ ಅವನ ಬಳಿ ಮಾತನಾಡಲಾರಳು. ಅವಳು ಅವನ ಮಾತಿಗೆ ಏನೂ ಹೇಳದೆ ಸುಮ್ಮನೆ ಕುಳಿತಳು. ಒಂದು ಬಹುದೊಡ್ಡ ಕಟ್ಟಡದ ಬಳಿ ಕಾರು ನಿಂತಿತು. ಅದು ಬಹುದೊಡ್ಡ ಬಟ್ಟೆಗಳ ಮಾರಾಟದ ಮಳಿಗೆಯಾಗಿತ್ತು. ಕಾರನ್ನು ನಿಲ್ಲಿಸಿದವನು, ಇಲ್ಲೇ ಇರು, ಕಾರು ಪಾರ್ಕಿಂಗ್ ಮಾಡಿ ಬರ್ತೀನಿ ಎಂದು ಹೊರಟನು. ಸ್ಪಂದನ ಕಾರಿನಿಂದ ಇಳಿದವಳು ಸ್ವಲ್ಪ ಮುಂದೆ ಹೋಗಲು ತಿರುಗಿದರೆ ಎದುರಿಗಿರುವವರಿಗೆ ಡಿಕ್ಕಿ ಹೊಡೆದಳು. ಎದುರಿಗಿದ್ದವಳ ಕೈಯಲ್ಲಿದ್ದ ವಸ್ತುಗಳೆಲ್ಲ ನೆಲದ ಪಾಲಾಗಿದ್ದು. ಸ್ಪಂದನ ಅವರ ಮುಖವನ್ನು ನೋಡದೆ ಕೆಳಬಾಗಿ ಎಲ್ಲ ಕವರ್ಗಳನ್ನು ಆರಿಸಿ, ಕ್ಷಮಿಸಿ ನೋಡಲಿಲ್ಲ ಎಂದು ಅವರ ಕೈಗಿಡಲು ನೋಡಿದರೆ ಎದುರಿದ್ದವಳು ಕೋಪದಿಂದ ಆಗಲೇ ಬುಸುಗುಡುತ್ತಿದ್ದಳು. ಅಂದು ರಸ್ತೆಯಲ್ಲಿ ಜಗಳ ಮಾಡಿ ಹೋಗಿದ್ದವಳು ಇಂದು ಕೂಡ ಅದೇ ತೊಡೆ ಕಾಣುವ ತುಂಡುಡುಗೆ, ಕಾಲಿಗೆ ಎತ್ತರದ ಚಪ್ಪಲಿ, ತಲೆಯ ಮೇಲೆ ಒಂದು ಕನ್ನಡಕ, ತಲೆ ಕೂದಲನ್ನು ಬಂಧಿಸದೆ ಹಾಗೆ ಇಳಿಬಿಟ್ಟಿದ್ದಳು. ಅಂದು ಸ್ಪಂದನ ಜೊತೆ ಜಗಳವಾಡಿ ಮಿಸಸ್ ಕರ್ನಾಟಕ ಸ್ಪರ್ಧೆಗೆ ಭಾಗವಹಿಸಿದವಳು ಅದರಲ್ಲಿ ಸೋತಿದ್ದಳು. ಇದಕ್ಕೆ ಕಾರಣ ಸ್ಪಂದನಾಳೇ ಎಂದು ಯೋಚಿಸಿ ಅಂದಿನಿಂದ ಇವಳನ್ನು ಹುಡುಕುತ್ತಿದ್ದಳು. ಇಂದು ಸ್ಪಂದನಾಳನ್ನು ಮತ್ತೆ ನೋಡಿ ಕುದ್ದು ಹೋದವಳು, ಏಯ್, ಅಂದು ರಸ್ತೆಯಲ್ಲಿ ಸಿಕ್ಕಿ ನಾನು ಸ್ಪರ್ಧೆಯಲ್ಲಿ ಸೋಲುವ ಹಾಗೆ ಮಾಡಿದೆ. ಇಂದು ಇಲ್ಲಿ ಡಿಕ್ಕಿ ಹೊಡೆದು ನನ್ನ ಎಲ್ಲ ವಸ್ತುಗಳನ್ನೆಲ್ಲ ಬೀಳಿಸಿದೆ. ಯಾರು ನೀನು? ನಾನು ಹೋದಲ್ಲೆಲ್ಲ ಬರ್ತೀಯ. ನಿಮ್ಮಂತಹ ಮಿಡಲ್ ಕ್ಲಾಸ್ನವರಿಗೆ ನಮ್ಮಂತಹ ಶ್ರೀಮಂತರ ಹಿಂದೆ ಬೀಳುವುದೇ ಒಂದು ಚಾಳಿಯಾಗಿದೆ ಎಂದು ತೋರು ಬೆರಳು ತೋರಿಸಿ ಕೂಗಾಡಿದಳು. ನೋಡಿ ಮೇಡಮ್, ನೀವ್ಯಾರು ಎಂದು ನನಗೆ ಗೊತ್ತಿಲ್ಲ. ನೀವು ಆಡುವ ಮಾತು ಹಿಡಿತದಲ್ಲಿರಲಿ ಒಳ್ಳೆಯದು. ನೀವು ಯಾವ ಸ್ಪರ್ಧೆಯಲ್ಲಿ ಸೋತಿರಿ ಎಂದು ನನಗೆ ಗೊತ್ತಿಲ್ಲ. ನನಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ಇವಾಗಲೂ ನೀವೇ ನೋಡದೆ ಬಂದು ನನಗೆ ಡಿಕ್ಕಿ ಹೊಡೆದ್ರಿ. ಅದು ನಾನು ನಿಮ್ಮ ಬಳಿ ಮನುಷ್ಯತ್ವದ ದೃಷ್ಟಿಯಿಂದ ಕ್ಷಮೆ ಕೇಳಿದೆ. ಆದರೆ ನೀವು ನಿಮ್ಮ ದುಡ್ಡಿನ ದುರಹಂಕಾರದಲ್ಲಿ ಮಾತನಾಡುತ್ತಿದ್ದೀರಾ. ಮೊದಲು ನೀವು ಎದುರಿಗಿರುವವರ ಬಳಿ ಹೇಗೆ ಮಾತನಾಡುವುದೆಂದು ಕಲಿಯಿರಿ. ನಾನೇನು ಕಡಿಮೆ ಇಲ್ಲ ಎಂದು ಸ್ಪಂದನ ಒಳ್ಳೆಯ ರೀತಿ ಮಾತನಾಡುತ್ತಿದ್ದಳು. ಏನಂದೆ? ಮಾತನಾಡುವುದನ್ನು ನಾನು ನಿನ್ನಿಂದ ಕಲಿಯಬೇಕಾ? ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಬಳಿ ಹೀಗೆಲ್ಲ ಮಾತಾಡ್ತೀಯಾ ಎಂದು ರೋಷದಲ್ಲಿ ಹೇಳಿದವಳು ಸ್ಪಂದನ ಕಪಾಳಕ್ಕೆ ಹೊಡೆಯಲು ಕೈ ಎತ್ತಿದವಳ ಕೈಯನ್ನು ಬಲಿಷ್ಠವಾದ ಕೈಯೊಂದು ಹಿಡಿಯಿತು. ಸ್ಪಂದನ ಅವಳು ಹೊಡೆಯಲು ಎತ್ತಿದ ಕೈ ನೋಡಿದವಳು ಕಣ್ಮುಚ್ಚಿ ನಿಂತಳು. ಆದರೆ ಏಟು ಬೀಳದಿರುವುದನ್ನು ಗಮನಿಸಿ ಕಣ್ಣು ಬಿಟ್ಟವಳಿಗೆ ಹೊಡೆಯಲು ಎತ್ತಿದ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದು ದೂರ್ವಾಸ ಮುನಿಯ ಹಾಗೆ ಕೋಪ ಮಾಡಿಕೊಂಡು ನಿಂತಿದ್ದ ತನ್ನ ಪತಿರಾಯ ಕಂಡನು.
ಅವನ ಕಣ್ಣು ಕೋಪಕ್ಕೆ ಕೆಂಪರಳಿದವು. ಕಾರನ್ನು ಪಾರ್ಕಿಂಗ್ ಮಾಡಿ ಬಂದವನಿಗೆ ಇಬ್ಬರ ಮಾತುಗಳು ಕಿವಿಗೆ ಬಿದ್ದಿದ್ದವು. ಮಾತುಗಳನ್ನು ಕೇಳುತ್ತಾ ಅಲ್ಲೇ ನಿಂತಿದ್ದವನಿಗೆ ಸೊನಾಲಿ ಹೊಡೆಯಲು ಕೈಯೆತ್ತಿದ್ದನ್ನು ನೋಡಿದವನು ಒಡನೆಯೇ ಬಂದು ತಡೆದಿದ್ದನು. ನಿನಗೆ ಎಷ್ಟು ಧೈರ್ಯ ಇದ್ರೆ ಈ ಮಿಥುನ್ ಚಕ್ರವರ್ತಿ ಹೆಂಡತಿ ಮೇಲೆ ಕೈ ಮಾಡಲು ಬರ್ತೀಯಾ ಎಂದು ಅಬ್ಬರಿಸಿ ಅವಳ ಕೈ ಬಿಟ್ಟಿದ್ದನು. ಇವಳು ನಿನ್ನ ಹೆಂಡತಿಯಾ? ಅಲ್ಲ ಅಲ್ಲ, ಎರಡನೇ ಹೆಂಡತಿಯಾ ಎಂದರೆ ಸೊನಾಲಿ ಮಾತು ಎಲ್ಲೆ ಮೀರುತ್ತಿದೆ. ಮಿಥುನನ ಬಾಯಿಂದ ಸೊನಾಲಿ ಹೆಸರು ಕೇಳಿದವಳಿಗೆ ಇವರಿಗೆ ಇವಳು ಮೊದಲೇ ಪರಿಚಯ ಇದೆಯಾ ಎಂದು ಯೋಚಿಸುತ್ತಿದ್ದಳು. ಇರೋದನ್ನೇ ಅಲ್ವಾ ಹೇಳ್ತಿರುವುದು ಮಿಥುನ್ ಚಕ್ರವರ್ತಿಯವರೇ? The great business man, business icon, ಪ್ರತಿಷ್ಠಿತ ಕಂಪನಿಯ CEO, ordinary ಸೀರೆ ಉಟ್ಟಿರುವ ಮಿಡಲ್ ಕ್ಲಾಸ್ ಹೆಂಡತಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಜೋಡಿ? ಅಲ್ಲದೆ ನಿನ್ನ ಮನೆಗೆ ಹೇಳಿ ಮಾಡಿಸಿದ ಹಾಗಿದ್ದಾಳೆ. ನಿನಗೂ ನಿನ್ನ ಅಮ್ಮನಿಗೂ ಹೊತ್ತೊತ್ತಿಗೂ ಅಡಿಗೆ ಬೇಯಿಸಿ ಒಂದು ಡಜನ್ ಮಕ್ಕಳನ್ನು ಹೆತ್ತು ನಿಮ್ಮ ವಂಶವನ್ನು ಕೂಡ ಬೆಳಗುತ್ತಾಳೆ ಎಂದವಳು ಮತ್ತೆ ಮುಂದುವರೆದು, ಅವಳು ನಿನ್ನನ್ನು ನೋಡಿ ಮದುವೆಯಾಗಿರುವುದಲ್ಲ, ನಿನ್ನ ಹಣವನ್ನು ನೋಡಿ ಮದುವೆಯಾಗಿರುತ್ತಾಳೆ ಎಂದಳು ಸೊನಾಲಿ. ಸೊನಾಲಿಯ ಮಾತು ಕೇಳಿದ ಸ್ಪಂದನಾಳಿಗೆ ಎಲ್ಲ ಅಯೋಮಯವಾಗಿತ್ತು. ಇವಳು ಯಾಕೆ ಹೀಗೆ ಮಾತನಾಡುತ್ತಿದ್ದಾಳೆ ಎಂದು ಒಂದೂ ಅರಿಯದೆ ನಿಂತಿದ್ದಳು. ಆದರೆ ಅವಳು ಕೊನೆಯಲ್ಲಿ ಆಡಿದ ಮಾತು ಕೇಳಿ ನಾನು ಹಣಕ್ಕೋಸ್ಕರ ಮದುವೆಯಾಗಿದ್ದೀನಾ ಎಂದು ತನಗೆ ತಾನೇ ಪ್ರಶ್ನೆ ಮಾಡಿಕೊಂಡು ಕಲ್ಲಾಗಿ ನಿಂತಿದ್ದಳು. ಹೌದು, ನನ್ನ ಹೆಂಡತಿ ಸ್ಪಂದನಾಳಿಗೆ 12 ಅಲ್ಲ 100 ಮಕ್ಕಳಿಗೆ ತಾಯಿಯಾಗುವ ಎಲ್ಲ ಅರ್ಹತೆ ಇದೆ. ಆದರೆ ನಿನಗೆ ಒಂದು ಮಗುವಿನ ತಾಯಿಯಾಗುವ ಯೋಗ್ಯತೆ ಕೂಡ ಇಲ್ಲ. ನಿನ್ನ ಸೌಂದರ್ಯಕ್ಕೋಸ್ಕರ, ನಿನ್ನ ಖುಷಿಗೋಸ್ಕರ ಆಗ ತಾನೇ ಹುಟ್ಟಿದ ಹಸುಳೆ ಕಂದನ ಮುಖವನ್ನೂ ನೋಡದೆ, ಅದು ಅಳುತ್ತಿದ್ದರೂ ಹಾಲನ್ನು ಕುಡಿಸದೆ ಆಸ್ಪತ್ರೆಯಲ್ಲೇ ಬಿಟ್ಟು ಹೋಗಿದ್ಯಲ್ಲ. ನೀನು ತಾಯಿಯಾಗುವುದಕ್ಕಿಂತ ಮುಂಚೆ ಒಂದು ಹೆಣ್ಣಾಗಿರಲು ನಿನಗೆ ಯೋಗ್ಯತೆ ಇಲ್ಲ. ಯಾರೋ ಹೆತ್ತ ಮಗುವಿಗೆ ತನ್ನ ಇಡೀ ಮಾತೃ ವಾತ್ಸಲ್ಯವನ್ನು ತುಂಬುತ್ತಿದ್ದಾಳಲ್ಲ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿಗಿನ್ನ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದಾಳಲ್ಲ, ಇವಳು ನಿಜವಾದ ತಾಯಿ. ಯಾವುದೇ ಒಬ್ಬ ವ್ಯಕ್ತಿ ಹಾಕಿಕೊಳ್ಳುವ ಬಟ್ಟೆಯಿಂದ ಅವನ ಘನತೆಯನ್ನು ಅಳೆಯಲಾಗುವುದಿಲ್ಲ. ಅವರ ವ್ಯಕ್ತಿತ್ವದಿಂದ ಅಂಥವರ ಘನತೆ ಏನೆಂದು ತಿಳಿಯುತ್ತದೆ. ಏನಂದೆ? ನೀನು ಎರಡನೇ ಹೆಂಡತಿಯಾ? ಹೌದು, ಈ ಸಮಾಜದ ದೃಷ್ಟಿಯಲ್ಲಿ ಸ್ಪಂದನ ನನಗೆ ಎರಡನೇ ಹೆಂಡತಿ. ಆದರೆ ನನ್ನ ಹೃದಯದಲ್ಲಿ ಯಾವತ್ತಿದ್ದರೂ ಅವಳಿಗೇ ಮೊದಲ ಸ್ಥಾನ ಇರುವುದು. ಎಂದಿಗೂ ಈ ಮಿಥುನನ ಪ್ರೀತಿ ಇವಳಿಗೆ ಮಾತ್ರ ಸೀಮಿತ ಎಂದು ಸ್ಪಂದನ ಭುಜವನ್ನು ಬಳಸಿ ಸೊನಾಲಿಗೆ ಮುಖಕ್ಕೆ ಹೊಡೆದ ಹಾಗೆ ಉತ್ತರ ಕೊಟ್ಟಿದ್ದನು ಮಿಥುನ್. ಮಿಥುನ್ ಈ ರೀತಿ ಮಾತನಾಡುತ್ತಿದ್ದರೆ 3 ವರ್ಷದ ಹಿಂದೆ ಇದ್ದ ಮಿಥುನನಿಗೂ ಇವಾಗ ಇರುವ ಮಿಥುನನಿಗೂ ತುಂಬ ವ್ಯತ್ಯಾಸವಿದೆ ಎನಿಸಿತು ಸೊನಾಲಿಗೆ. ಮಿಥುನನ ಒಂದೊಂದು ಮಾತು ಸೊನಾಲಿಯ ಹೃದಯಕ್ಕೆ ಈಟಿಯಿಂದ ಇರಿದ ಅನುಭವವಾಗುತ್ತಿತ್ತು. ಅವನ ಮಾತಿಗೆ ನಿಂತಲ್ಲೇ ಬೆವರುತ್ತಿದ್ದಳು. ಸ್ಪಂದನ ಮಾತ್ರ ನಿಜವಾಗಿಯೂ ಇವರ ನನ್ನ ಬಗ್ಗೆ ಇಷ್ಟೊಂದೆಲ್ಲ ಮಾತನಾಡುತ್ತಿದ್ದಾರಾ ಎಂದು ಆಶ್ಚರ್ಯಚಕಿತಳಾಗಿ ಆಸೆಯ ಕಂಗಳಿಂದ ಮಿಥುನನನ್ನೇ ದಿಟ್ಟಿಸುತ್ತಿದ್ದಳು. ಇಂದು ಸೊನಾಲಿಯಿಂದ ಮಿಥುನನ ಜೀವನದಲ್ಲಿ ಸ್ಪಂದನ ಪಾತ್ರ ಏನು ಎಂದು ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದಳು. ಸೊನಾಲಿ ಎಡೆಗಿನ ಕೋಪ ಸ್ಪಂದನ ಕಡೆಗೆ ತಿರುಗಿಸಿದವನು ಅವಳನ್ನು ಸುಡುವಂತೆ ನೋಡಿ ಕೈಯನ್ನು ಹಿಡಿದು ದರ ದರ ಎಳೆದುಕೊಂಡು ಒಳಗೆ ಹೋದನು. ಒಳಗೆ ಹೋದರೂ ಸ್ಪಂದನ ಕೈ ಮಾತ್ರ ಬಿಟ್ಟಿರಲಿಲ್ಲ. ಮಿಥುನ್ ದೊಡ್ಡ ದೊಡ್ಡ ಹೆಜ್ಜೆ ಇರಿಸಿ ಮುಂದೆ ನಡೆದರೆ ಸ್ಪಂದನ ಅವನ ಜೊತೆ ನಡೆಯಲಾಗದೆ ಓಡುತ್ತಿದ್ದಳು. ಅಲ್ಲಿ ಸ್ಪಂದನಾಳಿಗೆ ಒಪ್ಪುವಂತಹ ಮಿಥುನನ ಕಣ್ಣಿಗೆ ಚೆನ್ನಾಗಿ ಕಾಣುವ ಹೊಸ ಹೊಸ ವಿನ್ಯಾಸದ ಬಟ್ಟೆಗಳನ್ನೂ ಆರಿಸಿ ಅವಳ ಕೈಗೆ ನೀಡುತ್ತಿದ್ದನು. ಸೀರೆಯೊಂದನ್ನು ಬಿಟ್ಟು ಬೇರೆ ರೀತಿಯ ಬಟ್ಟೆಗಳನ್ನು ಆರಿಸಿದ್ದನು. ಇವಾಗ ನಾನು ಬೇಡ ಎಂದರೆ ನನ್ನ ಮೇಲೆ ಸಿಡಿಯುತ್ತಾರೆ ಎಂದು ಯೋಚಿಸಿದವಳು ಏನೊಂದೂ ಮಾತನಾಡದೆ ಅವನು ಕೊಟ್ಟಂತಹ ಎಲ್ಲ ಬಟ್ಟೆಗಳನ್ನು ಕೇಳಿಕೊಟ್ಟ ಗೊಂಬೆಯಂತೆ ಹಿಡಿದು ಅವನ ಹಿಂದೆ ನಿಂತಿದ್ದಳು. ಅವಳ ಎಲ್ಲ ಬಟ್ಟೆಗಳಿಗೂ ಹಣವನ್ನು ಪಾವತಿ ಮಾಡಿದವನು ಕಾರಿನ ಬಳಿಗೆ ಬಂದು ಕಾರಿನ ಹಿಂದಿನ ಸೀಟಿಗೆ ಆ ಬಟ್ಟೆಗಳೆಲ್ಲವನ್ನು ಬಿಸಾಡಿದನು. ಬಿರುಸಾಗಿ ಡ್ರೈವರ್ ಸೀಟಿನಿಂದ ಕುಳಿತರೆ ಸ್ಪಂದನ ಕೂಡ ಅಷ್ಟೇ ವೇಗವಾಗಿ ಮುಂದಿನ ಸೀಟಿನಲ್ಲಿ ಕುಳಿತಳು. ಕಾರನ್ನು ಓಡಿಸುತ್ತಿದ್ದವನ ಮುಖ ಇನ್ನೂ ಉರಿಯುತ್ತಲೇ ಇತ್ತು. ಅದನ್ನು ನೋಡಿದವಳು ಅವನ ಬಳಿ ಮಾತನಾಡಬೇಕು ಎಂದು ಬಾಯಿ ತೆಗೆದರೆ ಪದಗಳು ಗಂಟಲಿನಲ್ಲಿಯೇ ಉಳಿದು ಬಿಡುತ್ತಿದ್ದು. ಮನೆಯ ಮುಂದೆ ಬಂದು ಕಾರು ನಿಲ್ಲಿಸಿದರೆ ಸ್ಪಂದನ ಕಾರಿನಿಂದ ಇಳಿದು ಬಟ್ಟೆಗಳನ್ನೆಲ್ಲ ತೆಗೆದುಕೊಂಡ ತಕ್ಷಣ ಅಷ್ಟೇ ವೇಗವಾಗಿ ಕಾರು ಮುಂದೆ ಚಲಿಸಿತು. ಮುಂದುವರೆಯುವುದು. ಧನ್ಯವಾದಗಳು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ತಕ್ಷಣ ಸಬ್ಸ್ಕ್ರೈಬ್ ಆಗಿ.